ಸಂಗೀತ ಎಂಥವ್ರನ್ನಾದರೂ ಕೂಡ ಮಂತ್ರಮುಗ್ಧರನ್ನಾಗಿ ಮಾಡುತ್ತದೆ. ಅದರಲ್ಲೂ ಕೆಲವರು ಹಾಡಿದಾಗ ಅವರು ನಮ್ಮ ಭಾವನೆಯನ್ನೇ ಹಾಡ್ತಾ ಇದ್ರೇನೋ ಅನ್ನುವಷ್ಟು ಆತ್ಮೀಯವಾಗಿರುತ್ತೆ. ಅಂಥ ಗಾಯಕರಲ್ಲಿ ಅಗ್ರಗಣ್ಯರು ನಮ್ಮ ನಿಮ್ಮ ಮೆಚ್ಚಿನ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರು. ಇವರು 50 ವರ್ಷಕ್ಕೂ ಮೇಲ್ಪಟ್ಟು ವಿವಿಧ ಭಾಷೆಗಳಲ್ಲಿ, ಅಂದರೆ ಸುಮಾರು 16 ಭಾಷೆಗಳಲ್ಲಿ 50,000ಕ್ಕೂ ಹೆಚ್ಚಿನ ವಿವಿಧ ರೀತಿಯ ಹಾಡುಗಳನ್ನು ಹಾಡಿ ನಮ್ಮ ಸಂಗೀತ ಲೋಕದ ಅನಭಿಷಿಕ್ತ ದೊರೆ ಅಂತ ಅನ್ಸ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಮಾತಿಲ್ಲ. ಇವರ ಹಾಡುಗಳನ್ನು ಕೇಳದ ದಿನವೇ ಇಲ್ಲ. ಯಾರಾಗಬಹುದು, ಆಗಿರಬಹುದು, ಈಗಿರಬಹುದು, ಯಾರಾದರೂ ಕೂಡ SPB ಹಾಡನ್ನು ಒಂದ್ಸತಿ ಕೇಳಿದ್ರೆ ಹಬ್ಬ ಅನಿಸೋಷ್ಟು ಸೊಗಸಾಗಿ ಹಾಡಿದ್ದಾರೆ. ಲೈವ್ ಆರ್ಕೆಸ್ಟ್ರಾ ಅಂತ ಹಿಡಿದು ಡಿಜಿಟಲ್ ಯುಗದವರೆಗೂ ಕೂಡ ನಾವು ಅವರ ಹಾಡುಗಳನ್ನು ಕೇಳಬಹುದು. ಇಂಥ ವ್ಯಕ್ತಿಗೆ ಸಂದಿರುವಂಥ ಗೌರವಗಳು ಅನೇಕ. ಪದ್ಮಶ್ರೀ ಇದೆ, ಪದ್ಮಭೂಷಣ ಇದೆ, ಪದ್ಮವಿಭೂಷಣ ಇದೆ. ಆದರೆ ಇಲ್ಲದೇ ಇರೋದು ಒಂದೇ ಒಂದಂದರೆ ಭಾರತ ರತ್ನ. ಪ್ರತಿ ಸತಿ ಇವರು ಇದ್ದಾಗೂ ನಾನು ಅಂದ್ಕೊಳ್ತಾ ಇದ್ದು, ಯಾಕೆ ಇವರಿಗೆ ಭಾರತ ರತ್ನ ಸಿಕ್ಕಿಲ್ಲ ಅಂತ. ಸಂಗೀತ ಕ್ಷೇತ್ರದಲ್ಲೂ ಕೂಡ ಕೆಲವರಿಗೆ ಈ ಪ್ರಶಸ್ತಿ ಸಂದಿದೆ. ಹಾಗಿರುವಾಗ SPBಗೆ ಯಾಕಿಲ್ಲ ಅನ್ನೋದು ನನ್ನದೊಂದು ಕೊರಗು. ಪ್ರತಿದಿನ ಅವರ ಹಾಡುಗಳನ್ನು ಕೇಳ್ತೀವಿ, ಅವರದೇ ಹಾಡುಗಳಲ್ಲಿ ಜೀವಿಸ್ತೀವಿ. ಹೀಗಿರುವಾಗ ಅವರಿಗೊಂದು ಭಾರತ ರತ್ನ ಸಿಗಬೇಕು ಅನ್ನೋದು ನನ್ನ ಆಶಯ. ಮರಣೋತ್ತರವಾದರೂ ಸಿಗಲಿ ಅಂತ. ನೀವೇನಂತೀರಿ?